ಇಲ್ಲಿ ನೋಡ್ರಿ, ಬಿಜೆಪಿ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ.
ಮೋದಿ ಪ್ರಧಾನಿ ಆಗ್ಬೇಕು ಇಲ್ಲ rahul gandhi ಆಗ್ಬೇಕು ಅಂತ?
rahul gandhi ಆಗ್ಬೇಕು.
ಏನ್ ಮಾಡುದ್ರಿ ಅದನ್ನ? ರೊಕ್ಕ ಕೊಟ್ಟು ಹೋಗಿ ಚಲೋ ರೀ, ಫ್ರೀ ಮಾಡಿದ್ರಿ ಏನ್ ಮಾಡೋದು ಅದನ್ನ?
ಏನ್ ಮಾಡೋದ್ರಿ, ಹೆಣ್ಮಕ್ಳಿಗ್ ಮಾಡ್ರ ಏನ ಹೊಟ್ಟೆ ಕಲ್ಲು ಮುಳ್ಳು ತುಂಬ್ಕೊಂಡ್ ಏನಾರ ಮನಿದು ಸೋರ್ಸ್ನ ಮಾಡ್ಕೊಂಡ್ ಹೋಕಾರ್ರಿ. ಗಂಡ ಮಕ್ಳಿಗ್ ಮಾಡ್ರಿ ಏನೈತ್ರಿ, ಗಂಡ ಮಕ್ಳ ಎಲ್ಲಾ ತಗೊಂಡ್ ಸೆರೆದ ಅಂಗಡಿಗೆ ಇಡ್ತಾರ್ರಿ.
ಬಸ್ ಫ್ರೀ ಐತ್ರಿ, 2000 ರೂಪಾಯಿ ಹಾಕ್ತಾರ್ರಿ. ಮತ್ತೆ ರೇಷನ್ ಅಕ್ಕಿ ಬರ್ತಾವ, ರೊಕ್ಕ ಬರ್ತಾವ್ರಿ.
ಏನ ಯಾರ ನಾವ್ ಪಿರಿಗಿರಿ ತಗೊಂಡಿಲ್ರಿಪ್ಪ, ನಾವೇನ್ ತಗೊಂಡಿಲ್ಲ.
ಚೇಂಜ್ ಆಕೈತ್ರಿ ಈ ವರ್ಷ.
ಎಲೆಕ್ಷನ್ ಯಾವಾಗ ಬರ್ತೈತೆ ನೋಡ್ರಿ, ಅವಾಗ ಅಷ್ಟೇ ಹೇಳ್ತಾರೆ ಸರ್, ನಾವು ಎಲ್ಲಾರು ಒಂದೇ ಅಂತ. ಎಲೆಕ್ಷನ್ ಆದ್ಮೇಲೆ ನೀವು ಯಾರು ನಾ ಯಾರು.
ಆದ್ರೆ ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟಾರಂತ ಯಾರು ಹೆಣ್ಮಕ್ಳು ಮನ್ಯಾಗ ನೆಟ್ ಪುಟ್ಟಾಗ ಜೀವನ ಮಾಡಾಕತ್ತಾರ ಹೇಳ್ರಿ.
Dharwad ಅಂದ್ರೆ ವಿದ್ಯಾನಗರಿ, ಪೇಡಾ ನಗರಿ Dharwad ಕ್ಕೆ ಬಂದಿದ್ದೀವಿ. ಇಲ್ಲಿ ಮತದಾರನ ಮನದಾಳವನ್ನ ಅರಿಯೋದಕ್ಕೆ vinay asooti ಅವರು ಕಾಂಗ್ರೆಸ್ನಿಂದ ಇನ್ನೂ ಕೂಡ ಸಾಮಾನ್ಯ ಕಾರ್ಯಕರ್ತನ ಕಣಕ್ಕಿಳಿದಿದ್ರೆ, ಇನ್ನೊಂದು ಕಡೆ Prahlad Joshi ಅವರು 2004ರಿಂದ ನಿರಂತರವಾಗಿ ಗೆಲ್ತಾ ಇರುವಂತಹ ಬಿಜೆಪಿಯ ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿರುವಂತವ್ರು ಮೋದಿ ಜೊತೆಗೆ ಇರ್ತಾರೆ. ಹಾಗಾದ್ರೆ ಈ ಬಾರಿ ಯಾರು ಗೆಲ್ತಾರೆ Dharwad ದಲ್ಲಿ? ಬಿಜೆಪಿನ ಕಾಂಗ್ರೆಸ್ ಪೈಪೋಟಿ ಹೇಗಿರುತ್ತೆ? ಮತದಾರನ ಮನದಾಳದಲ್ಲಿ ಏನಿದೆ? ಬನ್ನಿ Dharwad ಜನರ, Hubballi ಜನರ ಮತದಾರನ ಮನದಾಳವನ್ನು ತಿಳ್ಕೊಳ್ಳೋಣ. ಫಿಜೋ ಜೊತೆ ನಾನು ಹೋಗ್ತಾ ಇದೀನಿ Dharwad ಕ್ಕೆ. ಹೇಗಮ್ಮ ಚುನಾವಣೆ ಬಂತು, ಯಾರು Dharwad ಅಭಿವೃದ್ಧಿ ಮಾಡ್ತಾರೆ, ಯಾರು ಒಳ್ಳೆ ಅಭ್ಯರ್ಥಿ ಅನ್ಸುತ್ತೆ?
ಬಿಜೆಪಿ ಅವರು.
ಬಿಜೆಪಿ ಅವರು. ಬಿಜೆಪಿ ಅವರು ಇಲ್ಲಿವರೆಗೂ ಮಾಡಿದ್ದಾರೆ 2004ರಿಂದ ಜೋಶಿ ಅವರು.
ಇನ್ನೂ ಮಾಡತ್ತಾರ.
ಇನ್ನು ಮಾಡ್ತಾ ಡೆವಲಪ್ಮೆಂಟ್ಸ್ ಎಲ್ಲ ಆಯದಂಗ್ ಕಾಣ್ತಾ ಇಲ್ಲ.
ಇನ್ನೂ ಮಾಡ್ತಾರೆ. ಆಕೈತಿ, ಎಲ್ಲ ಹಾಕೈತಿ, ಅವ್ರು ಮಾಡತ್ತಾರ.
ಹಂಗಾರೆ Dharwad ಮತ್ತೊಮ್ಮೆ ಜೋಶಿ ಅವರೇ.
ಹೌದು, ಅವರ ಬರ್ಬೇಕು.
ಯಾಕೆ ಹೊಸಬ್ರಿಗೆ ಕಾಂಗ್ರೆಸ್ ಅವಕಾಶ ಕೊಟ್ಟಿದೆ, ಅವ್ರಿಗೆ ಕೊಡ್ಬಾರ್ದ?
ಕೊಡ್ಬೇಕಲ್ರಿ. ಈಗೆಲ್ಲ ಮಾಡ್ಯಾರ ನೋಡ್ರಿ, ಈಗೆಲ್ಲ ಗದ್ಲ, ಎಟ್ ಗದ್ಲ ಏನ್ ತಾನ, ಬಸ್ ಹತ್ತುವಂಗಿಲ್ಲ ಇಳಿಯಂಗಿಲ್ಲ, ಎಲ್ಲಾರು ಹುಯ್ಯಿ ಅಂತ ಹೋಗುದು, ಬೀಳೋದು ಏಳೋದು, ಕೈಕಾಲು ಮುರ್ಕೊಳ್ಳೋದು, ಇವೆಲ್ಲ ಏನ್ರಿ ಇದು? ಬಡಬಗ್ರಿಗೆ ಏನಾರ ಇನ್ನೂ ಇಟ್ಟು ಜಾಸ್ತಿ ರೊಕ್ಕ ಎಲ್ಲಾರ ಸಾಲಿ ಕಲಿ ಮಕ್ಳಿಗಾರ ಏನಾರ ಮಾಡಿದ್ರ ಅದಾರ ಹಾಕಿ. ಮತ್ತೆ ಈಗ ಏನೂ ಇಲ್ಲ, ಏನ್ ಮಾಡಿದ್ರು? ಎಲ್ಲಾರು ಹುಯ್ಯಿ ಅಂತ ಹೋದ್ರ, ರೊಕ್ಕ ಕೊಟ್ಟು ಹೋದಾರ. ಏನ್ ಮಾಡುದ್ರಿ ಅದನ್ನ? ರೊಕ್ಕ ಕೊಟ್ಟು ಹೋಗೋದು ಚಲೋ ರೀ, ಫ್ರೀ ಮಾಡಿದ್ರಿ ಏನ್ ಮಾಡೋದು ಅದನ್ನ? ರೊಕ್ಕ ಕೊಟ್ಟು ಹೋಗೋದ ಚಲೋ ರೀ. ಎಲ್ಲಾರು ಹೋಗಾರ, ಸೀಟ್ ಇಲ್ಲ ಏನೂ ಇಲ್ಲ, ಹತ್ತಿ ನಿಂದ್ರುದು ಗದ್ಲ ಎಲ್ಲ ನೋಡ್ರಿ. ಮೋದಿಯವ್ರು ಅವ್ರ ಎಲ್ಲ ಮಾಡಾರ, ಅವ್ರ ಇದ್ದ ನಾವ್ ಇಲ್ಲಿ ಮಠ ಬದುಕೀವ್ರಿ. ಅವ್ರ ಇರ್ಲಿಲ್ಲ ಅಂದ್ರೆ ನಾವೆಲ್ಲಿ ಬದುಕ್ಬೇಕು ನಿಮಗೆ?
ಕಾಂಗ್ರೆಸ್.
ಯಾಕೆ?
ಕಾಂಗ್ರೆಸ್ ಚಲೋ, ಒಳ್ಳೆ ಕೆಲಸ ಮಾಡುತ್ತೆ.
ಏನ್ ಮಾಡಿಲ್ಲ ಈಗ 4 ಸಾರಿ ಸೋತೋಗಿದ್ದಾರೆ.
ಎಲ್ಲರೂ ಸೋತೋಗಿದ್ರ, ಆದ್ರೂ ಈಗ ಮಾಡ್ತಾರಲ್ಲ, ಚಲೋ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ. ಹೌದು, ಒಳ್ಳೆ Siddaramaiah.
ಅಲ್ಲ, ಆ ಸರ್ಕಾರ ಒಳ್ಳೇದ್ ಮಾಡ್ತಾ ಇದೆಯಾ, ಅದಕ್ಕೆ ಇಲ್ಲಿ ಗೆಲ್ಬೇಕಾ?
ಹೌದೌದು, ಇಲ್ಲಿ ಗೆಲ್ಲು.
ಇದು ಕೇಂದ್ರದಲ್ವಾ, ಮೋದಿ ಪ್ರಧಾನಿ ಆಗ್ಬೇಕು ಇಲ್ಲ rahul gandhi ಆಗ್ಬೇಕು ಅಂತಲ್ವಾ?
rahul gandhi ಆಗ್ಬೇಕು.
ಯಾಕೆ?
ಒಳ್ಳೆ ನೇತಾ ಇದ್ದಾನೆ, ಚಲೋ ಮಾಡ್ತಾನೆ ಕೆಲಸ.
ಏನ್ ಗ್ಯಾರಂಟಿ, ಏನು ಕಾನ್ಫಿಡೆನ್ಸ್ ಏನು?
ಕಾನ್ಫಿಡೆಂಟ್ ಇದೆ ಅಲ್ಲ, ತುಂಬಾ ಕಾನ್ಫಿಡೆಂಟ್ ಇದೆ.
ಅವ್ರು ಎಲ್ಲೂ ಮಾಡಿಲ್ಲಲ್ಲ, ಎಲ್ಲೂ ಮುಖ್ಯಮಂತ್ರಿ ಆಗಿಲ್ಲ.
ಎಲ್ಲ ಮಾಡಾಕತ್ತಾರೆ, ಎಲ್ಲ ಕಡೆ ಮಾಡಾಕತ್ತಾರಲ್ಲ, ಎಲ್ಲ ಕಡೆ ಬರಾಕತ್ತಾರ ಅವ್ರಿಗೆ, ಮತ್ತೊಂದ್ಸಲ ಬರಾಕತ್ತಾರ.
ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ.
ಹೌದೌದು, ಯಾತ್ರ ಎಲ್ಲಾ ಜೋಡಿ ಮಾಡತಾ ಇದ್ದಾರೆ.
ಬಟ್ ಮೋದಿ ಕೆಲ್ಸಗಳು ಮಾಡಿದೀವಿ ಅಂತಾರಲ್ಲ,
ಏನ್ 15 ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು, ಎಲ್ಲೇ ಐತಿ 15 ಲಕ್ಷ? ಕಾಂಗ್ರೆಸ್ ಸರ್ಕಾರ ಮಾಡಾಕತ್ತಾರ, ಯಾತ್ರ ತೆಗಿಯಾಕತ್ತಾರ, ಎಲ್ಲ ಮಾಡಾಕತ್ತಾರ, ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಈಗ ಗ್ಯಾರಂಟಿಗಳು ಕೊಟ್ರಲ್ಲ.
ಚಲೋ ಸರ್ಕಾರ ಇದೆ.
ಇಡೀ ಪ್ರಪಂಚಕ್ಕೆ ಪ್ರಳಯ ಆದ್ರೂ Hubballi Dharwad ಕ್ಕೆ ಏನಾಗಲ್ಲ. ಯಾಕಂದ್ರೆ ಸಾಧು ಸಂತರ ನಾಡಿದು. ಧರ್ಮ ಐತಿ, ಭಕ್ತಿ ಐತಿ, ಆಧ್ಯಾತ್ಮ ಐತಿ, ವಿದ್ಯೆ ಕಾಶಿ.
ವಿದ್ಯಾಕಾಶಿ
ವಿದ್ಯೆ ಎಲ್ಲ ಕಡೆ ಇರುತ್ತೆ, ಜನ ಯೂಸ್ ಮಾಡ್ಕೊಳ್ಳಲ್ಲ. ಸುಮ್ಮನೆ ಅವ್ರವ್ರ ತಕ್ಕಂಗೆ ಇಟ್ಕೊಳ್ಳೋ ಟೈಟಲ್, ಈ ಹೀರೋಗಳು ಇಟ್ಕೊಂತಾರಲ್ಲ ಹಂಗೆ ಹಾಗೆ. ಈಗ ಅಪ್ಪು ಸರ್ ಹತ್ರ ಇರೋ ಕಾರ್ನ ಯಾರು ಬೇಕಾದ್ರೂ ತಗೋಬೋದು, ಆ ಗುಣ ತೊಗೊಳಕ್ಕಾಗತ್ತಾ?
ಹೆಂಗೆ ಈಗ
ಹಂಗೆ ಸುಮ್ಮನೆ.
ಹಂಗೆ ಈಗ ಇಲ್ಲಿರೋ ಗುಣ ಹೆಂಗಿದೆ? ಜೋಶಿ ಅವ್ರ ಗುಣ ಚೆನ್ನಾಗಿದ್ಯಾ?
ಇಲ್ಲಿ ನೋಡ್ರಿ, ಬಿಜೆಪಿ ಬಿಟ್ರೆ ಬೇರೆ ಆಪ್ಷನ್ ಇಲ್ಲ.
ಮೇಲೆ ಅವರ ಬರ್ತಾರೆ, ಮೇಲೆ ಅವರ.
ಜೋಶಿ Prahlad Joshi ಅಂತಲ್ಲ, ಕಮಲ ಅನ್ನೋ ಚಿಹ್ನೆ ಇಂಪಾರ್ಟೆಂಟ್ ಇಲ್ಲಿ. ಜೋಶಿ ಬಿಟ್ಟು ಬೇರೆ ಯಾರು ನಾಳೆ ನಿಮ್ಮ ನಿಲ್ಲಿಸಿದ್ರು ನಿಮಗೆ ಗೆಲ್ತೀರಾ ಬಿಜೆಪಿಗೆ.
ಯಾಕೆ?
ಪಕ್ಷದ ಸಿದ್ಧಾಂತ, ಈ ದೇಶದ ಅಸ್ಮಿತೆ, ಈ ದೇಶದ ಆದ್ಯತೆ, ಈ ದೇಶದ ಸಂಸ್ಕೃತಿ, ಈ ದೇಶದ ಆಚಾರ ವಿಚಾರ, ಭಾರತ, ನರೇಂದ್ರ ಮೋದಿ ನೆಕ್ಸ್ಟ್ ಬುಲ್ಡೋಜರ್ ಒಬ್ಬ ಫಿಕ್ಸ್ ಆಗ್ಬಿಟ್ಟೈತೆ. ಇಡೀ ದೇಶ ಚೇಂಜಸ್ಸೇ ಇಲ್ಲ. ಹಾ, don't worry. ಸುಮ್ಮನೆ ನೀವು ಎಲ್ಲರ ಹತ್ರ ಕೇಳೋದು ವೇಸ್ಟ್. ಏನೇ ರಿಪೋರ್ಟ್ ಸುಮ್ಮನೆ ಹಂಗೆ ಹಿಂಗೆ ಏನೇ ಹೇಳಿದ್ರು, ಏ ವಿನೋದ್ ಅಷ್ಟು ನೋಡಿ ಹಿಂಗೆ ಫೈಟ್ ಕೊಡ್ತಾರೆ ಹಂಗೆ ಫೈಟ್, ಯಾವ ಫೈಟ್ ಇಲ್ಲ ಏನಿಲ್ಲ. ಓನ್ಲಿ BJP, Kamala, one more one more ಹಂಗೆ.
ಈಗ ರೀ
ಎಲೆಕ್ಷನ್ ಬಂತಲ್ರಿ, ಬಿಜೆಪಿ ಕಾಂಗ್ರೆಸ್.
ಬಿಜೆಪಿ ಬರ್ತೈತ್ರಿ.
ಬಿಜೆಪಿ ಯಾಕೆ?
ಮೋದಿಯವ್ರು ನಮಗೆ ಉದ್ಧಾರ ಮಾಡ್ತಾರ್ರಿ.
ಮೋದಿ ಅವರು ಯಾಕೆ ಹೆಂಗೆ?
ಅದರಲ್ಲೇ ನಮ್ಗ ಅವ್ರ ಮುಸ್ಲಿಮ್ಸ್ರ ನಮ್ಗೆ ಇದ್ರ ಮಾಡತ್ತಾರಲ್ರಿ, ಅದಕ್ಕೆ ಇದೇ ಹಿಂದೂ ಜನಕ್ಕೆ ಚಲೋ ಮಾಡತ್ತಾರ.
ಏನು ಚಲೋ ಮಾಡೋದು?
ನಾವು ಬಡ್ರು ಅದೇವಿ, ಅದಕ್ಕೆ.
ಬಡವ್ರಿಗೆ ಮೋದಿ ಏನ್ ಮಾಡ್ಯಾರ?
ಅವ್ರು ಏನ್ ಮಾಡಿಲ್ರಿ, ಆದ್ರೆ ಅವರು ಬರ್ಲಿ ಅನ್ನತ್ತಾರ ಎಲ್ಲಾರು.
ಅವ್ರು ಬರ್ಲಿ ಅನ್ನತ್ತಾರ ಎಲ್ರು. ಬೇರೆಯವ್ರು ನೋಡ್ಬೇಕಲ್ರಿ, ಬೇರೆ ಕಾಂಗ್ರೆಸ್ ಅವ್ರು ಅದಾರಲ್ರಿ.
ಆ ಬಿಜೆಪಿ ನೋಡುದು, ಕಾಂಗ್ರೆಸ್ ಅವರು ಅದಾರಿ, ಅವರು ನಮ್ಗೆ ರೊಕ್ಕ ಕೊಡ್ತಾರೆ. ಯಾರು ಬಂದ್ರೆ ಏನ್ರಿ ನಮ್ಗೆ ಹೊಟ್ಟಿಗೆ ಹಾಕ್ತಾರ. ನಮ್ಮ ಈ ಸಿದ್ದರಾಮಯ್ಯರ ನೋಡಾರ್ರಿ,
ಸಿದ್ದರಾಮಯ್ಯ ನಿಮ್ಗೆಲ್ಲ ಗ್ಯಾರಂಟಿ ಕೊಟ್ರಲ್ರಿ.
ಕೊಟ್ಟಾರ 2,000 ರೂಪಾಯಿ ಬಸ್ ಫ್ರೀ ಮಾಡ್ಯಾರ.
ಮತ್ತ ಅವ್ರಿಗೆ ಓಟ್ ಕೊಡಲ್ಲನ್ರಿ ಅವ್ರಿಗೆ?
ಅವ್ರಿಗೆ ಕೊಡ್ತೇವ್ರಿ. ಅವ್ರು ಯಾರು ಹೇಳ್ತಾರ ಅವ್ರಿಗೆ ಕೊಡುದು, ಕಾಂಗ್ರೆಸ್ ಯಾರಿಗೆ ಕೊಡ್ತೇವೆ,
ಕಾಂಗ್ರೆಸ್ ಅವ್ರ ಈಗ ಇದನ್ನ ಮೋದಿ ಅವ್ರು ಬಂದ್ರ ಅಷ್ಟೊಂದ್ ಇದನ್ನ ಇಲ್ರಿ, ಇಂಪ್ರೂವ್ ಇಲ್ಲ.
ಗ್ಯಾಸ್ ಅಟ್ ಕೊಡ್ಸ್ಯಾರ ಅವ್ರು.
ಗ್ಯಾಸ್ ಅಷ್ಟೇ ರೀ ಅವ್ರದ್ದು. ಏನ್ ಅವ್ರ ಗಂಡ್ ಮಕ್ಳಿಗೆ ಹಾಕ್ತಾರಂತ್ರ, ಗಂಡ್ ಮಕ್ಳಿಗೆ ಹಾಕ್ಯಾರ ಏನ್ ಹೆಣ್ಮಕ್ಳ ಮನಿಗ್ ಕೊಡೋರಲ್ಲ, ಏನ್ ಮಾಡಾರಲ್ರಿ ಅವ್ರೆಲ್ಲ. ಅವ್ರಿಂದ ಎಲ್ಲಾ ಹಾಳಾರಿ ಅವ್ರು ಬಂದ್ರು ರೀ.
ಹಂಗಾರೆ ಕಾಂಗ್ರೆಸ್ ಬರ್ಬೇಕಾ?
ಕಾಂಗ್ರೆಸ್ ಬರ್ಬೇಕ್ರಿ ಸರ್.
ಈಗ ಸರಿ, ಕಾಂಗ್ರೆಸ್ ವೋಟ್ ಹಾಕ್ತೀರಿ.
ಕಾಂಗ್ರೆಸ್ ರೀ ಸರ್.
ಕಾಂಗ್ರೆಸ್
ವಿನೋದ್ ಅಸೂಟಿ ಅವರು.
ಹ್ಞೂ, ಅವ್ರಿಂದ ಉಪಯೋಗ ಆಗತ್ತದ ಮತ್ತ್ ಅವ್ರಿಗೆ ಹಾಕ್ಬೇಕ್ರಿ ಸರ್, ನಾವ್ ಅವ್ರಿಗೆ ಹಾಕ್ತೇವ್ರಿ.
ಕೊಡ್ತೇವೆ.
ಜೋಶಿ ಅವ್ರು ಬೇಡ ಹಂಗಾದ್ರೆ.
ಬ್ಯಾಡ್ರಿ ಸರ್.
4 ಸರಿ ಗೆದ್ದಾರ ಜೋಶಿ ಅವರು.
ಏನ್ ಮಾಡ್ಬೇಕ್ರಿ ಸರ್, ಎಲ್ಲಾ ಮಾಡುದ್ ಮಾಡ್ತಾರ್ರಿ.
ಹಾ.
ನೆನ್ಸು ಅಂತದ್ ಮಾಡ್ಬೇಕಲ್ಲ. ಕರೆಂಟ್ ಫ್ರೀ ಮಾಡ್ಯಾರ್ರಿ ಎಲ್ಲಾ, ಈಗ ಬಸ್ಸಿನ ಫ್ರೀ ಮಾಡ್ಯಾರ ಎಲ್ಲಾ. ಹೆಣ್ಮಕ್ಳಿಗೆ ಬಾಳ ಸೌಲಭ್ಯ ಐತ್ರಿ ಈಗ. ಈಗ ಮೊದಲೆಲ್ಲಾ ಇಷ್ಟೆಲ್ಲಾ ಇದ್ದಿದ್ದಿಲ್ರಿ ಏನು, ಈಗೆಲ್ಲಾ ಸೌಲಭ್ಯ ಐತ್ರಿ ಎಲ್ಲಾರು ಅವ್ರಿಗೆ.
ಗಂಡ್ ಮಕ್ಳಿಗೆ ಕಷ್ಟ ಆತಲ್ರಿ?
ಏನ್ರಿ?
ಹೆಣ್ಮಕ್ಳಿಗೆ ಸೌಲಭ್ಯ ಮಾಡಿ, ಗಂಡ್ ಮಕ್ಳಿಗೆ ಏನು ಕೊಡಂಗಿಲ್ಲ.
ಐತಲ್ರಿ, ನಾವ್ ಮಂತೆ ನಡೆಸ್ತೇವಿಲ್ರಿ.
ಹಾ.
ನಾವು ಗಂಡ್ ಮಕ್ಳ ಏನ್ ಮಾಡ್ತಾರಿ? ಹೊರಗ್ ಬರ್ತಾರಿ ಹೊರಗಡೆ.
ಉಪಯೋಗ ಮಾಡ್ತಾರ್ರಿ.
ಹಾ.
ಹೆಣ್ಮಕ್ಳ ಕೊಳ್ಳಾಗಿನ್ ತಾಳಿ ಉಳುದಿಲ್ರಿ ಅವ್ರಿಗೆ. ಗಂಡ್ ಮಕ್ಳಿಗ್ ಮಾಡಿದ್ರಿ ಸರ್.
ಗಂಡ್ ಮಕ್ಳಿಗೆ ಮಾಡಿದ್ರೆ ಏನು ಉಳಿದಿಲ್ಲ.
ಏನ್ ಉಳಿತೈತ್ರಿ? ಅವ್ರ ಕುಡ್ತಕ್ಕ ಎಳ್ಕೊಂಡ್ ಹೊಕ್ಕಾರ್ರಿ. ಹೆಣ್ಮಕ್ಳ ಕೊಳ್ಳಾಗಿನ್ ತಾಳಿ ಉಳುದಿಲ್ರಿ.
ಹಾ.
ಮತ್ ಏನ್ ಮಾಡೋದ್ರಿ? ಹೆಣ್ಮಕ್ಳಿಗ್ ಮಾಡ್ರ ಏನ ಹೊಟ್ಯಾಗ ಕಲ್ಲು ಮುಳ್ಳು ತುಂಬ್ಕೊಂಡ್ ಏನಾರ ಮನಿದು ಸೋರ್ಸ್ನ ಮಾಡ್ಕೊಂಡ್ ಹೊಕ್ಕಾರ್ರಿ.
ಹಾ.
ಗಂಡ್ ಮಕ್ಳಿಗ್ ಮಾಡ್ರಿ ಏನೈತ್ರಿ? ಗಂಡ್ ಮಕ್ಳ ಎಲ್ಲಾ ತಗೊಂಡ್ ಸೆರೆದ ಅಂಗಡಿಗೆ ಇಡ್ತಾರ್ರಿ.
ಸಿದ್ದರಾಮಯ್ಯ ಅವರು ಒಳ್ಳೇದ್ ಮಾಡಿದ್ದಾರೆ ಸಿಎಂ.
ಮಾಡ್ಯಾರಲ್ರಿ, ಮಾಡ್ಯಾರ್ರಿ, ಆಗೇತ್ರಿ.
ಹಾ, ನಿಮ್ಗೆಲ್ಲ ಒಳ್ಳೆ ಉಪಯೋಗ ಆಗಿದೆ. ಸರಿ, ಕಾಂಗ್ರೆಸ್ ವೋಟ್ ಆಗದ್ರೆ
ಹಾಕುದ್ರಿ ಮತ್ತ ಅವ್ರಿಗೆ.
ಲೈಟ್ ಬಿಲ್ ಫ್ರೀ ಮಾಡ್ಯಾರ್ರಿ. ಮತ್ತ ಇದು ಬಸ್ ಫ್ರೀ ಐತ್ರಿ.
ಬಸ್ ಫ್ರೀ ಮಾಡ್ಯಾರ.
2000 ರೂಪಾಯಿ ಹಾಕ್ತಾರ್ರಿ.
ಹ್ಮ್
ಮತ್ತೆ ರೇಷನ್ ಅಕ್ಕಿ ಬರ್ತಾವ, ರೊಕ್ಕ ಬರ್ತಾವ್ರಿ.
ಹ್ಮ್ ಅದ.
ಮತ್ತೆ ಇಷ್ಟೆಲ್ಲ ಸಹಾಯ ಐತ್ರಿ ಬಡ್ರಿಗೆ.
ಹಾ.
ನೀರಿಂದ್ರಿ. ಮತ್ತೆ ನಮ್ಮ ಊರಾಗೆಲ್ಲ ಬೇಲೂರ್ರಿ ನಮ್ದ್ರಿ ಕೊಟ್ರಿ.
ಹಂಗಾರೆ ಈ ಸರಿ ಜೋಶಿ ಅವ್ರು ಬಿಟ್ಟು ಬೇರೆಯವ್ರಿಗೆ ಹಾಕ್ತೀರಾ ಕಾಂಗ್ರೆಸ್ನವ್ರ ವೋಟು?
ಕಾಂಗ್ರೆಸ್ ನೋಡ್ರಿ ನಮ್ದು.
ಹಾ,
ಕಾಂಗ್ರೆಸ್ ನಮಗ ಈಗ ನಮ್ಮ ಬಡ್ರು ದುಡ್ಡು ತಿನ್ನಾರಿ ಸರ. ನಾವ ನಮ್ಗೆ 2000 ರೂಪಾಯಿ ಬಂದ್ರ ಅದ ಸಂತೆ ಆಕತಿಲ್ರಿ ಸರ. ಹೌದಲ್ರಿ? ಮತ್ತ ಹಾ, ದುಡುಕಿನೂ ಇಲ್ರಿ ಈಗ.
ಒಳ್ಳೇದಾಗ್ತಿದೆ, ಗ್ಯಾರಂಟಿ. ಹಾ
ಈಗ ಅದ 2000 ರೂಪಾಯಿ ತಗೊಂಡ ಹೊಟ್ಟಿಗೆ ತಿಂತೇವ್ರಿ.
ಹಾ.
ಹಂಗ ಕಾಂಗ್ರೆಸ್ಕ ನೋಡ್ರಿ ಸರ.
ಈಗ ಕೇಂದ್ರದಲ್ಲಿ ಹಾಗಾದ್ರೆ ಪ್ರಧಾನಿ ಮೋದಿನ ಕಾಂಗ್ರೆಸ್ ಅವರ?
ಕಾಂಗ್ರೆಸ್ ರೀ.
ಕಾಂಗ್ರೆಸ್ ಅವರ. ಯಾರಾದ್ರೂ ಒಳ್ಳೇದು, mallikarjun kharge ಅವರ, rahul gandhi ಅವರ?
rahul gandhi ರೀ.
ಚುನಾವಣೆ ಬಂತಲ್ರಿ,
ಮತ್ತೆ ಏನ್ ಮಾಡೋದ್ರಿ? ಒಬ್ಬರು ಗೆದ್ದಿತಾರ, ಒಬ್ರು ಸೋಲ್ತಾರ.
ಏನ ಹಿರಿಯ ನಾಗರಿಕರಿಗೆ ಏನ್ ಮಾಡ್ಯಾರೇನ್ರಿ? ವಯಸ್ಕರಿಗೆ, ಹಿರಿಯರಿಗೆ ಏನ್ ಮಾಡ್ತಾರ ಒಳ್ಳೇದು ಚುನಾವಣೆದಾಗ?
ಒಳ್ಳೇದ್ ಏನಾಗೈತಿ? ಏನ್ ಮಾಡಿಲ್ಲ. ಒಳ್ಳೇದ್ ಏನ್ ಮಾಡೋದು? ರಾಜಕಾರಣ ಮಂದಿ ನಮ್ಮನೆ ಬರ್ತಾರ, ಒಂದ್ ನಮ್ಮನೆ ಹೋಗ್ತಾರ, ಅವ್ರದ್ದು ಅವ್ರದ ನೋಡ್ತಾರ. ಬಡ್ರ ಬಗ್ರಿಗೆ ಯಾರು ನೋಡತ್ತಾರ? ಈಗ ಮಾಡಾಕತ್ತಾನಲ್ರಿ ಪುಕ್ಸೆಟ್ಟಿ ಹಂಗ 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 ಬಸ್ ಏನ್ ಮಾಡತ್ತಾನ? ಎಲ್ಲಾರು ಸಾಯ್ ಹೊಡ್ಯಾಕತ್ತಾನ. ಯಾರು ಬದುಕಾಕತ್ತಾರ?
ನಿಮ್ಗ ಮಹಿಳೆಯರಿಗೆ ಫ್ರೀ ಕೊಡಕತ್ತಾರಲ್ರಿ?
ಏನ್ ಯಾರ ನಾವು ಪಿರಿಗಿರಿ ತೊಗೊಂಡಿಲ್ರಿಪ್ಪ, ನಾವೇನ್ ತೊಗೊಂಡಿಲ್ಲ.
ಹಾ, ಎದಕ್ಕೆ ಬ್ಯಾಡನ್ರಿ?
ನಾವು ದುಡ್ದಿದ ನಮಗಿಲ್ಲ, ಅವ್ನು ಕೊಟ್ಟಿದ್ದೆಲ್ಲಿ ಆಗ್ಬೇಕು ನಮಗ?
ಹಾ ಹಾ
ಅವ್ನು ಕೊಟ್ಟಿದ್ದು ನಮ್ಗೆಲ್ಲಿ ಸಾಲ್ಬೇಕು? ದುಡ್ದಿದ್ದ ಉಳಿವಲ್ ನಮಗ, ಅದು ಆರಾಮ ನನಗೆಲ್ಲಿ ಉಳಿಬೇಕು?
ಹಾ.
ನಮ್ಮ ತೊಗೊಂಡು ನಮ್ಗೆ ಕೊಡ್ತಾನ ಅವ.
ನಮ್ದೇ ನಮಗ್ ಕೊಡತ್ತಾರ.
ಅವನ ಆಸ್ತಿ ಕೊಡ್ತಾನ ನಾವ? ಇಲ್ಲ, ನಮ್ಗ ಒಂದಕ್ಕೆ ಡಬಲ್ ಮಾಡಿ ಅದ ರೊಕ್ಕ ಅವ್ನು ನಮ್ಗೆ ಹಾಕ್ತಾನ ಅವನು. ಅದು ಬೇರೆ ಏನು ಹಾಕ್ತಾನ ಅವನು?
ಬೇರೆ ಏನ್ ಬೇಕು? ಯಾರು ಯಾರು ಒಳ್ಳೇದು?
ಯಾರು ಒಳ್ಳೇರು ಒಳ್ಳೇರು ಬಂದ್ರೆ ಒಳ್ಳೇರು ಮಾಡ್ತಾರೆ, ಕೆಟ್ಟವ್ರು ಬಂದ್ರೆ ಕೆಟ್ಟವ್ರು ಮಾಡ್ತಾರೆ.
ಜೋಶಿ ಅವ್ರು ಇದ್ರು, ಜೋಶಿ ಅವ್ರು ಮಾಡಿದಾರ Prahlad Joshi ಅವರು?
ಯಾರು ಮಾಡ್ಯಾರು ಯಾರು ಬಿಟ್ಟಾರು ಒಂದು ಅರ್ಥ ಆಗಾಕತ್ತಿಲ್ಲ. ಇವ್ರು ಏನ್ ಮಾಡಾಕತ್ತಾರ ಅನ್ನೋದು ಒಂದು ತಿಳಿವಲ್ದು.
ಪ್ರಧಾನಿ ನರೇಂದ್ರ ಮೋದಿ ಇದಾರೆ, 10 ವರ್ಷ ಆಯ್ತು.
ಹಾ, ಮೋರಿ ಬಂದ ಬರ್ತಾನ, ಮಾಡೋಟ್ ಮಾಡಾಕತ್ತಾನ ಅವನು.
ಅವ್ರು ಒಳ್ಳೆಯವ್ರಿದಾರ?
ಮೋರಿ ಬರ್ತಾನ, ಮಾಡೋಟ್ ಮಾಡತ್ತಾನ. ಇವನ್ ಏನ್ ಮಾಡತ್ತಾನ? ಎಲ್ಲ ಪುಕ್ಸೇಡಿ ಮಾಡತ್ತಾನ. ನಮ್ಗ ಡಬಲ್ ಡಬಲ್ ರೇಟ್ ಮಾಡಾಕತ್ತಾನ. ಇದ ತಗೊಂಡ್ ನಮ್ಗ ಹಾಕಾಕತ್ತಾನ, ಡಬಲ್ ರೇಟ್ ಹಾಕಾಕತ್ತಾನ. ಇದ ರೊಕ್ಕ ನಮಗ್ ಕೊಡಾಕತ್ತಾನ ಅವನು. ಬೇರೆ ಏನ್ ಕೊಡತ್ತಾನ ಅವನು? ಏನಿಲ್ಲ, ನಮ್ದ ನಮಗ್ ಕೊಡತ್ತಾನ ಅವನು. ಅವನ ಆಸ್ತಿ ಏನ್ ಕೊಡಾಕತ್ತಿಲ್ಲಲ್ಲ. ಹಾ, ನಾವು ದುಡ್ದಿದ್ದ ನಮಗ್ ಕೊಡ್ತಾನ ಅವನು. ಅವನ ಹೆಸರು ಬೆಳ್ಸ್ಕೊಳಕತ್ತಾನ, ನಮ್ಮನ್ನೆಲ್ಲ ಸಾವಿಡ್ಯಾಕತ್ತಾನ. ಏನಾಗುದಿಲ್ಲ, ಏನ್ ಮಾಡ್ದು, ಯಾರೇನ್ ಮಾಡೋದ ಏನಪ್ಪ?
ಏನಾಗುದಿಲ್ಲ.
ನಾವು ದುಡಿ ಮಟ್ಟ ನಮ್ಗ್ ಗತಿ ಇಲ್ಲ. ನಾವು ದುಡಿಬೇಕ, ದುಡಿ ಮಟ್ಟ ನಮ್ಗ್ ಗತಿ ಇಲ್ಲ. ಏನ್ ಮಾಡೋದು? ಅವ್ನು ಮಾಡತಾನ, ಏನ್ ಮಾಡಾಕತ್ತಾನ? ನಮ್ಮ ತೋಳ್ತಾನ, ನಮಗ್ ವರ್ಷ ಆಗತ್ತಾನ.
ನಮ್ಗೆ ಕಾಂಗ್ರೆಸ್ ಬಂದ್ರೆ ಸಾಕ್ರಿ.
ಮತ್ತೆ ಯಾಕೆ ಜೋಶಿ ಅವರು ಪದೇ ಪದೇ ಗೆಲ್ತಾ ಇದಾರಲ್ಲ?
ಈ ವರ್ಷ ಬೇರೆ ಆಕೈತ್ರಿ. ಈ ವರ್ಷ ಹಂಗಾಗಿ ಚೇಂಜ್ ಆಕೈತ್ರಿ ಈ ವರ್ಷ.
ಚೇಂಜ್ ಆಗುತ್ತೆ ಈ ವರ್ಷ. ಯಾಕೆ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಅಂತನಾ?
ಹಂಗೈತ್ರಿ ಅದು. ಆಕೈತ್ರಿ.
ಸಿದ್ದರಾಮಯ್ಯ, DK Shivakumar ಅವ್ರ ಸರ್ಕಾರ ಒಳ್ಳೆ.
ಓ, ಎಲ್ಲಾರು ಓಕೆ, ಎಲ್ಲಾರು ಓಕೆ.
ಮೋದಿ ಅವರು
ಈ ವರ್ಷ ಚೇಂಜ್ ಆಕೈತ್ರಿ.
ಬದಲಾವಣೆ ಆಗುತ್ತೆ. ಯಾಕೆ ಮೋದಿ ಕೆಲಸ ಮಾಡಿಲ್ವಾ?
ಬದಲಾವಣೆ ಆಗ್ಬೇಕ್ರಿ, ಬದಲಾವಣೆ ಆಕೈತ್ರಿ.
ಯಾರು ಒಳ್ಳೆ ಮಾಡ್ತಾರೆ ನೋಡಿ ಸರ್, ಅವ್ರು ಒಳ್ಳೆ ಮಾಡೋದು.
ನೀವ್ ಹೇಳ್ಬೇಕು ಯಾರು ಒಳ್ಳೇದ್ ಮಾಡ್ತಾರಂತ.
ಹೇಳೋದು ಬರಂಗಿಲ್ಲ ಸರ್. ಅದಕ್ಕೆ ಎಲ್ಲಾರು ಓಟ್ ತಗೋತಾರೆ ಸರ್, ಎಲ್ಲಾರು ಓಟ್ ತಗೋತಾರೆ ಸರ್.
ನೋಡಿದಿರಲ್ಲ, ಜೋಶಿ ಅವರು 4 ಸರಿ ಆಗಿದ್ದಾರೆ.
ಯಾವ ಒಳ್ಳೆ ಕೆಲಸ ಮಾಡಂಗಿಲ್ಲ ಸರ್, ಮಾಡಂಗಿಲ್ಲ.
ಮಾಡಂಗಿಲ್ಲ.
ಎಲ್ಲ ಜಾತಿ ವಾತಿ ಅಷ್ಟೇ ಮಾಡ್ತಾರೆ ಸರ್. ಎಲ್ಲಾರು ಒಂದೇ ಅಂತ ಯಾರು ಹೇರಂಗಿಲ್ಲ ಸರ್. ಎಲೆಕ್ಷನ್ ಯಾವಾಗ ಬರ್ತೈತೆ ನೋಡ್ರಿ, ಅವಾಗ ಅಷ್ಟೇ ಹೇಳ್ತಾರೆ ಸರ್, ನಾವು ಎಲ್ಲಾರು ಒಂದೇ ಅಂತ. ಎಲೆಕ್ಷನ್ ಆದ್ಮೇಲೆ ನೀವು ಯಾರು ನಾ ಯಾರು.
ಯಾರು ಗೆಲ್ತಾರೋ ಯಾರಿಲ್ಲ ನೋಡ್ಬೇಕ್ರಿ ಸರ.
ಕೆಲಸ ಮಾಡ್ಯಾರ ಜೋಶಿ ಅವರು?
ಜೋಶಿ ಅವ್ರ ಕೆಲಸ ಮಾಡ್ತಾರ್ರಿ, Prahlad Joshi ಅವ್ರ ಕೆಲಸ ಮಾಡ್ತಾರ.
ಬರ್ತಾರ ಇಲ್ಲಿ? ಸಿಗ್ತಾರ ನಿಮ್ಗೆ?
ಸಿಗ್ತಾರ್ರಿ, ಓಣಿ ಬರ್ತಾರ, ನಮ್ಮ ಓಣಿಗೆ ಬಂದಿದ್ರು ಬಂದಿದ್ರು ಬಂದಿದ್ರು.
ಹಾ ಹಾ ಬಂದಿದ್ರು. ಮತ್ತೆ ಅವರೇ ಗೆಲ್ತಾರ, ಕಾಂಗ್ರೆಸ್ ಗೆಲ್ತಾರ?
ನಮಗೆಲ್ಲ ಇಷ್ಟ ಅವರೇ ಬರ್ಬೇಕು ಅಂತ.
ನೀವು ಗ್ಯಾರಂಟಿ ಕೊಟ್ಟಲ್ರಿ ಕಾಂಗ್ರೆಸ್ ಅವರು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಬಸ್ ಫ್ರೀ ಮಾಡಿದಾರ.
ಗ್ಯಾರಂಟಿ ಕೊಟ್ ಇದೆಲ್ಲ ಗೃಹಲಕ್ಷ್ಮಿ ಅದು ಕೊಟ್ಟಾರೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟಾರಂತ ಯಾರು ಹೆಣ್ಮಕ್ಳು ಮನ್ಯಾಗ ನೆಟ್ಟು ಪುಟ್ಟಾಗ ಜೀವನ ಮಾಡಾಕತ್ತಾರ ಹೇಳ್ರಿ. ಮಾತೆತ್ತಿದ್ರ ಬ್ಯಾಗ್ ತಗೋತಾರ, ದೇವಸ್ಥಾನಕ್ಕೆ ಕೊಡ್ತಾರ, ಬಸ್ ಫ್ರೀ ಐತಿ, ಬಸ್ ಫ್ರೀ ಐತಿ. ನಾನು ಒಂದು ಹೆಣ್ಮಗಳೇ, ಆದ್ರೆ ನಂದು ಹಿಡ್ಕೊಂಡೇ ಹೇಳ್ತೀನಿ. ಮನಿ ಮಂತ್ಯನ ಜೀವನ ಬೇಕಲ್ಲ ಅಣ್ಣ, ಬೇಕಲ್ರಿ. ನಮ್ಗಾಗಿ ನಂಬಿದವ್ರು ಗಂಡು ಮಕ್ಳು ಅದಾರ ಮನಿಯೊಳಗ, ಅದನ್ನ ಯಾರು ವಿಚಾರ ಮಾಡಿದ್ರಿ? ಹೆಣ್ಮಕ್ಳಿಗೆ ಪಾಸ್ ಫ್ರೀ ಕೊಟ್ರು, ಗಂಡು ಮಕ್ಳಿಗೆ ಏನು ಕೊಟ್ರು?
ಹೌದಾ? ಗಂಡ್ಮಕ್ಳು ಒಂದೇ, ಹೆಣ್ಮಕ್ಳು ಒಂದೇ ಅಲ್ವಾ?
ಅವ್ರು ಓಟ್ ಹಾಕ್ತಾರಲ್ಲ, ಓಟ್ ಹಾಕ್ತಾರಲ್ಲ ಅವರು.
ಬೇರೆ ಬೇರೆ ಐತಲ್ಲ. ಅವರು ಓಟ್ ಹಾಕ್ತಾರ. ಅವ್ರು ಹಾಕಿದಲ್ಲೇ ನಾವು ಹಾಕಿದಲ್ಲೇ ಅಲ್ಲ ಇವರೆಲ್ಲ ಆರ್ಸಿ ಬಂದಿರೋದು. ಆದ್ರೆ ಇವ್ರು ತಗೊಂತಾರ. ಇನ್ನು ನಮ್ಮ ಪ್ರೀ ಕೊಟ್ಟಾರ ಪ್ರೀ ಕೊಟ್ಟಾರ ಅಂದ್ರೆ ಬ್ಯಾಳಿ ರೇಟ್ ಏರ್ಸಿದ್ರು, ಅಕ್ಕಿ ರೇಟ್ ಏರ್ಸಿದ್ರು, ಎಣ್ಣೆ ರೇಟ್ ಏರ್ಸಿದ್ರು, ಗಂಡು ಮಕ್ಳು ಬಸ್ ಫ್ರೀ ರೇಟ್ ಏರ್ಸಿದ್ರು. ಅವು ಪಾಪ ಇದನ್ನ ಶರ್ಯದ ಅಂಗಡಿ ಶರ್ಯ ರೇಟ್ ಏರ್ಸಿದ್ರು. ಎಲ್ಲ ಗಂಡು ಮಕ್ಳಿಗೆ ಎಲ್ಲರಿಗೆ ತೊಂದ್ರೆನ ಮಾಡಿದ್ರು.
ಎಲ್ಲ ರೇಟ್ ಅಲ್ಲಿ ತೆಗೆದು ಇಲ್ಲಿ ಕೊಟ್ಟಿದ್ದಾರೆ ಅಷ್ಟೇ.
ಇದಷ್ಟೇ, ಮತ್ತೇನು ಮಾಡ್ಯಾರ? ಏನು ಮಾಡ್ಯಾರ? ನಾವು ಆ ಜೋಶಿ ಈ ಜೋಶಿ ಅಂತ ಹಾಕಲ್ಲ. ನಮಗೆ ಮೋದಿ ಬೇಕು, ಮೋದಿ ಬೇಕಂತ ಮೋದಿಗೆ ಓಟ್ ಹಾಕ್ತೀವಿ. ನಮಗೆ ಬೇಕು ಮೋದಿ. ಹೆಣ್ಮಕ್ಳು ಎಲ್ಲರೂ ಆಗಲಿ ಬಡವ್ರಾಗಲಿ ಎಲ್ಲರಿಗೂ ಒಂದೇ ಸೇಮ್ ನೋಡ್ತಾರ, ಎಲ್ಲರಿಗೂ ಒಂದೇ ರೀತಿ ನೋಡ್ತಾರ ಅಂತ ನಾವು ಓಟ್ ಹಾಕ್ತೀವಿ. ನಾವು ಆ ಜಾತಿದು ಈ ಜಾತಿ ಅಂತ ಮಾಡಂಗಿಲ್ಲ. ನಮ್ಗೆಲ್ಲರೂ ಒಂದೇ, ಎಲ್ಲರೂ ಒಂದೇ, ನಮಗೆ ಮೋದಿ ಬೇಕು.
ಮಾಡಾಕತ್ತಾರ ಸರ್ ಅಷ್ಟೇ. ಅವ್ರ ಇಲ್ಲಿ ಸರ್ಕಲ್ನಾಗ ಏನು ಇಲ್ಲ ಇನ್ನೂ ಮಟ. ಇನ್ನೂ ಕೆಲಸ ನಡೆದೈತಿ, ಭಾಳ ಲೇಟ್ ಆಗತೈತಿ ಕೆಲಸ ಎಲ್ಲ. ಟ್ರಾಫಿಕ್ ಭಾಳ ಆಗತೈತಿ, ಫುಟ್ಪಾತ್ ಅವ್ರಿಗೆ ಹಚ್ಚಾಕ ಭಾಳ ತೊಂದರೆ ಆಗತೈತಿ. ಒಂದ್ಸಲ ಬರ್ತಾರ, ಒಂದ್ಸಲ ಇಲ್ಲ. ಕೆಲಸ ಮಾಡಿದ್ರೆ ಮಾಡಿದ್ರೆ, ಇಲ್ಲಂದ್ರೆ ಇಲ್ಲ, ಹಿಂಗೈತಿ.
ಬಾರಿ ನಿಧಾನ ಕಾಮಗಾರಿ ಎಲ್ಲ.
ಭಾಳ ನಿಧಾನ ಆಗತೈತ್ರಿ, ಫಾಸ್ಟ್ ಇಲ್ಲ ಖಾಲಿ ಏನು ಕೆಲಸ ಭಾಳ ಲೇಟ್ ಆಗತೈತಿ. ಎಲ್ಲಾರು ಅಷ್ಟೇ ಸರ್, ಯಾರಾದ್ರೂ ಅಷ್ಟೇ ಅಲ್ರಿ. ಈಗ ನಾವೇನ್ರಿ ಓಟ್ ಆಗೋದು ಅಷ್ಟೇ ನಮ್ದು. ಅವ್ರ ಕೆಲಸ ಮಾಡಿದ್ರೆ ಅವ್ರು ಚಲೋ ಆಕೈತಲ್ರಿ. ನಮ್ ಚಲೋ ಆಗ್ಬೇಕಂದ್ರೆ ನಾವು ಓಟ್ ಹಾಕ್ಬೇಕ, ಅವ್ರ ಕೆಲಸ ಮಾಡಿಸ್ಬೇಕು, ಅವ್ರ ಕೈ ಆಗಿರ್ತೈತಿ. ನಾವ್ ಏನ್ ಹೇಳಿದ್ರೆ ನಮ್ಮ ಮಾತು ಅಲ್ಲಿ ಮಟ್ಟ ಹೋಗಂಗಿಲ್ಲ ರೀ. ಇದು ಇಂಪಾರ್ಟೆಂಟ್ ಐತಲ್ಲ.
ಈಗ ಮೋದಿ ಇದಾರೆ ಕೇಂದ್ರದಲ್ಲಿ 10 ವರ್ಷ ಆಯ್ತು, ಅವರೇ ಒಳ್ಳೆ ಪ್ರಧಾನಿನ, ಬೇರೆಯವ್ರಾದ್ರೆ ಒಳ್ಳೇದ?
ಕಾಂಗ್ರೆಸ್ ಬಂದ್ರೆ ಚಲೋ ರೀ ಈ ಸಲ.
ಬದಲಾವಣೆ ಬೇಕಂತೀರ?
ಹೌದ್ರಿ. ಅವ್ರಿಗೂ ಏನು ಒಂದ್ ಎರಡ್ ಸಲ ಚುನಾವ್ ಮಾಡಿ ನೋಡಿದಿರಿ, ಅವರು ಏನ ಬಡವ್ರಿಗೆ ಏನು ಜಾಸ್ತಿ ಇದು ಮಾಡಾಕಿಲ್ಲ ರೀ. ಈಗ ಸಿದ್ದರಾಮಯ್ಯ ಏನ್ರಿ ಬಡವ್ರಿಗೆ ಬಾಳ ಇದು ಮಾಡಾಕ್ಯಾರ. ಬಸ್ ಫ್ರೀ ಮಾಡಿದ್ರ ಲೇಡೀಸ್ಗೆ 2-2 ಸಾವಿರ ರೂಪಾಯಿ ಹಾಕಿದ್ರ, ರೇಷನ್ ಅಕ್ಕಿ ಮಾಡಿದ್ರ.
ನಿಮಗೇನು ಕೊಡ್ಲಿಲ್ಲ ಅಲ್ವಾ ಗಂಡಸರಿಗೆ?
ಗಂಡಸರಿಲ್ಲ, ಅವ್ರ ಲೇಡೀಸ್ರಿಗೆ ಕೊಟ್ರಿಲ್ಲ ಸಾಕ್ರಿ. ಮತ್ತೇನ ಬಡವ್ರಿಗೆ ಸಹಾಯ ಆದ್ರೆ ಸಾಕ್ರಿ. ಇದು ಇಂಪಾರ್ಟೆಂಟ್ ಐತಲ್ಲ. ಕಾಂಗ್ರೆಸ್ ಸರ್ ಈ ಸಲ.
ಕಾಂಗ್ರೆಸ್. ಓಕೆ, ನೋಡಿದ್ರಲ್ಲ Hubballi - Dharwad ಜನರ ಮತದಾರರ ಮನದಾಳವನ್ನ ನಾವು ನೋಡ್ತಾ ಹೋಗ್ತಾ ಇದೀವಿ. ಕೆಲವರು ಜೋಶಿ ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತಾರೆ, ಕೆಲವರು ವಿನೋದ್ ಅಸೂಟಿ ಅವ್ರು ಬರ್ಬೇಕು ಅಂತಾರೆ. ಎರಡೂ ಕಡೆ ಇದೆ ಒಲವು. ಮತ್ತೊಂದಷ್ಟು ಜನರನ್ನ ಮಾತನಾಡ್ಸೋಣ ಬನ್ನಿ, ಧಾರವಾಡ ಮತದಾರನ ಮನದಾಳವನ್ನು ಮುಂದುವರ್ಸ್ಕೊಂಡು.
5 ವರ್ಷದಲ್ಲಿ ಬಿಜೆಪಿ ಸರ್ಕಾರ ಇದೆ ಅಂತ ಆಗಿದೆ. ಇಲ್ಲಾಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವ ಅಭಿವೃದ್ಧಿ ಆಗಿದ್ದಿಲ್ಲ. ಹೀಗಾಗಿ ನಮ್ಮ ದೇಶ ಉಳಿಬೇಕಂದ್ರೆ ಬಿಜೆಪಿ ಸರ್ಕಾರ ಆಗ್ಬೇಕು. ನರೇಂದ್ರ ಮೋದಿನೇ ಆದ್ರೆ ಚಲೋ. ನರೇಂದ್ರ ಮೋದಿ ಬಿಟ್ರೆ ಆದಿನಾಥ್ ಆದ್ರೂ ಅಡ್ಡಿಲ್ಲ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಏನಿದೆ ಅನ್ನೋದು ಗೊತ್ತಾಗ್ತದೆ.
ಅಭಿವೃದ್ಧಿ ಚೆನ್ನಾಗಿ ಆಗಿದೆ ಆಗಿದೆ ಆಗಿದೆ.
ಆಗಿದೆ. ಜೋಶಿ ಅವ್ರು ಮಾಡಿದ್ದಾರೆ ಕೆಲಸ.
ಜೋಶಿ ಅವ್ರು ಮಾಡಿದ್ದಾರೆ.
ಈಗೇನ್ ಬದಲಾವಣೆ ಬೇಕಾ ಅಥವಾ ಈಗ ಚುನಾವಣೆ ಮತ್ತೆ ಬಂದಿದೆ, ಕಾಂಗ್ರೆಸ್ ಇಂದ ಇದ್ದಾರೆ,
ಮತ್ತೆ ಬಿಜೆಪಿ ಬಂದ್ರೆ ಚಲೋ.
ಯಾಕೆ?
ಬಿಜೆಪಿನ ಚಲೋ ನಮಗೆ.
ಕಾಂಗ್ರೆಸ್ ಅಲ್ಲಿ ಗ್ಯಾರಂಟಿಗಳೆಲ್ಲ ಕೊಟ್ಟು
ಈ ಗ್ಯಾರಂಟಿ ಕೊಟ್ಟು ಅಷ್ಟೆಲ್ಲ ರೇಟ್ ಜಂಪ್ ಮಾಡಿದ್ರಲ್ಲ, ಎಲ್ಲ ರೇಟ್ ಅದರಲ್ಲಿ ಎಲ್ಲ ಹೆಚ್ಚಿಗೆ ಜಾಸ್ತಿ. ಒಂದಕ್ಕೂ ಅಕ್ಕಿ ರೇಟ್ ಎಲ್ಲದ ರೇಟ್ ಎದರಲ್ಲಿ ಕಡಿಮೆ ಇದೆ ಅವರು. ಇದರಲ್ಲಿ ಕೊಡೋದು, ಅದರಲ್ಲಿ ತಕ್ಕೊಳ್ಳೋದು. ಈಗ ಜಾಸ್ತಿ ಕೊಡೋದು, ಅದರಲ್ಲಿ ತಕ್ಕೊಳ್ಳೋದು. ಅವರೆಲ್ಲ ಹಾಗೆ ಕಾಂಗ್ರೆಸ್ನವ್ರು ಕಳ್ಳರು, ಕಾಂಗ್ರೆಸ್ನವ್ರು ಸುಳ್ಳು ಅವರು.
ನಮ್ಗೆ ಬಿಜೆಪಿನೇ ಬೇಕು.
ಯಾಕೆ?
ಮೋದಿಜಿ. ಹೌದು, ಮೋದಿ ಇರೋವರೆಗೂ ಅವರು ಮೋದಿಗೆ ಓಟ್ ಹಾಕೋದು. ಯಾರು ನಿಂದಿರ್ಲಿ ಮೋದಿಗೆ ಓಟ್ ಹಾಕೋದು.
ಮೋದಿ ಏನ್ ಮಾಡಿದಾರೆ?
ಜೋಶಿ ಮೋದಿ ಅವ್ರು ಮಾಡೋದಕ್ಕಿಂತ ಇಲ್ಲಿ Prahlad Joshi ಅವ್ರು ಬೇಜಾನ್ ಮಾಡಿದ್ದಾರೆ, ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ, ಇದೆಲ್ಲ ಮಾಡಿದ್ದೆಲ್ಲ ಅವರೇ. ಇಲ್ಲಿದೆಲ್ಲ ಇದು ಯಾವ್ದು ಇದಿಲ್ಲ. ಜೋಶಿ ಅವ್ರು ಬಂದಾಗಿಂದ ಅವರೇ ಮಾಡಿದ್ದು. ಆಮೇಲೆ ಇದು ಸಿಬಿಟ್ ಮಾಡ್ತಾ ಇದ್ದಾರೆ, ಎಲ್ಲ ಅವರೇ ಮಾಡಿದ್ದು.
ಕೆಲಸ ಮಾಡಿದ್ದಾರೆ ಜೋಶಿ ಅವರು.
ಇದು ಬೇಜಾನ್ ಬೇಜಾನ್ ಮಾಡಿದ್ದಾರೆ.
ಓಕೆ, ಈಗ ಆಗ್ಲೇ 4 ಸಾರಿ ಅವರು 2004ರಿಂದ ಗೆದ್ದಿದ್ದಾರೆ.
ಹೌದು,
ಸೊ ಹೊಸ ಇನ್ನೊಬ್ರು ಇನ್ನೂ ಜಾಸ್ತಿ ಕೆಲಸ ಮಾಡೋರು ಇದ್ರೇನೋ ಅವ್ರಿಗೆ ಕೊಡ್ಬೋದಾಗಿತ್ತು.
ಬೇಡಲ್ಲ ಅಣ್ಣ, ಬಿಜೆಪಿನೇ ಇರಲಿ. ಬಿಜೆಪಿ ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಮತ್ತೆ ಬೇರೆ ನೋಡ್ಬೇಕು ಅಲ್ವಾ?
ಈಗ ಮೋದಿ 10 ವರ್ಷ ಆಗಿದೆ, ಏನು ಮೋದಿ ಕೆಲಸ ಏನ್ ನಿಮ್ಗೆ ಇಷ್ಟ ಆಗಿದೆ?
ಮೋದಿ ಕೆಲಸ ಅಂದ್ರೆ ಅವರು ನಮ್ಮ ಇಂಡಿಯಾನ ಎಲ್ಲೋ ಒಯ್ದಿದ್ದಾರೆ, ನಿಮಗೂ ಗೊತ್ತದು. ಆಮೇಲೆ ನಮ್ದೇನು ಡಿಸ್ಟಿಕ್ ವೈಸು ಸ್ಮಾರ್ಟ್ ಸಿಟಿ ಅವೆಲ್ಲ ಏನೇನಿದಾವೆ ಎಲ್ಲ ಮಾಡಿದ್ದಾರೆ. ಅದೇ ಮತ್ತೆ ಚೇಂಜ್ ಏನಕ್ಕೆ ಬೇಕು ಅಲ್ವಾ?
ನಮ್ದು ನೋಡ್ರಿ, ಈಗ ಸದ್ಯಕ್ಕೆ ಅಂತಂದ್ರೆ ನಮ್ದು ಹೊಲ ಐತಿ, ಎಲ್ಲ ಐತಿ, ಆಸ್ತಿ ಐತಿ, ಎಲ್ಲ ಐತ್ರಿ. ನನ್ನ ಲೆಕ್ಕದ ಪ್ರಕಾರ ಈಗ ಕಾಂಗ್ರೆಸ್ ಬರೋದೈತ್ರಿ. ಈಗ ಒಟ್ಟಿನಲ್ಲಿ ಕಾಂಗ್ರೆಸ್ ಬರೋದೈತಿ, ಅವ್ರಿಗೆ ಹಾಕುದು ಇವು. ಯಾಕಂದ್ರೆ ನಮ್ಮ ಹೆಣ್ಮಕ್ಳೆಲ್ಲ 2000 ರೂಪಾಯಿ ಫ್ರೀ ಮಾಡಿದ್ರು, ಮತ್ತು ಬಸ್ ಚಾರ್ಜ್ ಎಲ್ಲ ಫ್ರೀ ಮಾಡಿದ್ರು. ಈಗ ನನ್ನ ಲೆಕ್ಕದ ಪ್ರಕಾರ ಅದೇ ಅದಕ್ಕೆ ಮಾಡೋದು ಈಗ ಗ್ಯಾರಂಟಿಗೆ.
ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದು ಒಳ್ಳೇದು.
ಒಳ್ಳೇದು ಒಳ್ಳೇದು. ಮತ್ತೆ ಯಾರು ಫ್ರೀ ಕೊಡ್ತಾರ? ಬಿಜಾಪುರ ಏನು ಕೊಟ್ಟಾರ ಅವ್ರು? ಏನು ಮಾಡಲ್ಲ, ಏನು ಮಾಡಿಲ್ಲ ಅವರು.
ನಿಮಗ್ ಫ್ರೀ ಕೊಡ್ಲಿಲ್ಲಲ್ಲ ಏನು?
ನಾವು ಫ್ರೀ ಕೊಡ, ನಮ್ಮ ಮನೆಯವ್ರಿಗೆ ಫ್ರೀ ಕೊಟ್ಟಾರ, ಅದು ಸಂಬಂಧ ಒಳ್ಳೇದದು.
ಕೊಟ್ಟಾರ, ಒಳ್ಳೇದದು.
ಮತ್ತೆ ಒಳ್ಳೇದು, ಬೆಸ್ಟ್. ಮತ್ತೆ ಮತ್ತೆ ಈ ಕಾಂಗ್ರೆಸ್ ಅದಕ್ಕೆ ಮಾಡೋದು ಈಗ, ಮತ್ತೇನಿಲ್ಲ.
ಹಾಗಾದ್ರೆ ಕಾಂಗ್ರೆಸ್ ಈ ಸಾರಿ
ಆದ್ರೆ ಕಾಂಗ್ರೆಸ್ ಬರ್ತದೆ ಈಗ, ಗ್ಯಾರಂಟಿ ರೀ.
ಧಾರವಾಡದಾಗ ಕಾಂಗ್ರೆಸ್.
ನಾವು ಮೋದಿಯವರು ಎಲ್ಲ ಸುರಕ್ಷಿತ ಭದ್ರತೆ ಸಂಬಂಧ ಎಲ್ಲ ನಮಗ ಇದು ನಡ್ಸ್ಯಾರು. ಯಾವುದು ಅಹಿತಕರ ಘಟನೆ ನಡೆದಂಗ ನಮ್ಮ ದೇಶ ನೋಡ್ಕೊಂಡು ಹೊಂಟಾರು. ಅದಕ್ಕೆ ಅವ್ರು ಮುಂದಾರು ಇನ್ನೂ ಒಂದ್ ಸ್ವಲ್ಪ ನಮ್ಗೆ ಅಭಿವೃದ್ಧಿ ಮಾಡ್ತಾರ ಅನ್ನೋ ಉದ್ದೇಶಕ್ಕೆ ನಮಗೆ ಮೋದಿನ ಬೇಕು. ಇವರಂತ ವ್ಯಕ್ತಿಗಳು ಯಾರು, ಮೋದಿ ಅಂತ ವ್ಯಕ್ತಿಗಳು ಯಾರು ಇಲ್ಲ. ಅದಕ್ಕೆ ಅದ್ರ ಸಂಬಂಧಾಗಿ ನಾವು ಇಡೀ ನಮ್ಮ ಕರ್ನಾಟಕ ತುಂಬ ನಾವು ಮೋದಿನ ಮಾಡ್ಬೇಕಂತ ಹೇಳಿ ಮೋದಿನ ಆರಿಸ್ತರ್ತೇವೆ. ಇದೊಂದು ಸಲ ಇದು ಅವ್ರನ್ನ ತರ್ತೇವೆ ಅಂತ ಹೇಳಿ ನಾ.
ಮೋದಿ ಅವರು ದೇಶಕ್ಕೆ ಮಾಡ್ತಾರ್ರಿ, ಕರ್ನಾಟಕ ಇಲ್ಲಿ ನಿಮ್ಮ ಧಾರವಾಡದಾಗ
ಇಲ್ಲಿ ಯಾರು ಅಭಿವೃದ್ಧಿ ಅವರೇ ಮಾಡ್ತಾರೆ. ಯಾಕಂದ್ರೆ ಇದೊಂದು ಸಲ ಇದಾಗೈತಿ, ಇನ್ನು ಮುಂದಾರು ನಮ್ಮ ಕರ್ನಾಟಕದಲ್ಲಿ ಬಿಜೆಪಿ ಬರ್ತೈತೆ ಅಂತೇಳಿ ನಾವು ನಂಬಿಕೆ ಇಟ್ಕೊಂಡ್ ಕುಂತೇವಿ. ಅದಕ್ಕೆ ಈ ಸಲ ಮತ್ತು ಊರಿ ಅಭಿವೃದ್ಧಿ ಮಾಡ್ಯಾರ್ರಿ ಅವರು.
ಜೋಶಿ ಅವ್ರದಾರ್ರಿ.
ನಮ್ಮ ಇಲ್ಲಿ IIT ಅದು ಎಲ್ಲ ಕಂಪ್ನಿ ಅದು ಬಡವ್ರಿಗೆ ಮತ್ತು ಕಲ್ತಂತ ವಿದ್ಯಾರ್ಥಿಗಳಿಗೆ ಎಲ್ಲಾನು ಅವ್ರಿಗೆಲ್ಲ ಕೆಲಸ ಸಿಗುವಂಗೆ ಮಾಡ್ಯಾರ್ರಿ. ಇನ್ನೂ ಅಭಿವೃದ್ಧಿ ಮಾಡ್ತಾರೆ ನಮ್ಮ ಜೋಶಿ ಅವ್ರು ಅಂತೇಳಿ ಈ ಸಲ ಮತ್ತು ಅವ್ರ ಅಭಿವೃದ್ಧಿ ಮಾಡಾಕ ನಾ ಜೋಶಿ ಅವ್ರನ್ನ ತರ್ತೇವೆ ಅಂತೇಳಿ ನಾವು ಇಚ್ಛೆ ಪಡ್ತೇವೆ ರೀ. ಈ ಇದೊಮ್ಮೆ ಇದು ನಮ್ಮ ಮೋದಿಯವ್ರು ಇದೊಂದು ಸಲ ಮೋದಿಯವ್ರನ್ನ ತರ್ಬೇಕಂತೇಳಿ ನಾವು ಎಲ್ಲರೂ ಕರ್ನಾಟಕದ ಜನತೆಗೆ ಬೇಡ್ಕೊಳ್ತೀವಿ. ಇದೊಂದು ಸಲ ಮೋದಿಯವರೇ ತರ್ಬೇಕಂತೇಳಿ ನಾವು ಇಚ್ಛೆ ಪಡ್ತೇವ್ರಿ.
ಯಾರು ಬಂದ್ರೆ ಏನ್ ಮಾಡ್ತಾರ್ರಿ?
ನಿಮ್ಗೆಲ್ಲ ಫ್ರೀ ಮಾಡ್ಯಾರ ಕಾಂಗ್ರೆಸ್ ಅವರು.
ಹೌದ್ರಿ.
ಬಸ್ ಫ್ರೀ, ಗೃಹಲಕ್ಷ್ಮಿ ಬಂದ್ರೆ ಒಳ್ಳೇದವ್ರ ಕಾಂಗ್ರೆಸ್ ಅವ್ರು ಬಂದ್ರೆ. ಯಾವ್ದು ಒಳ್ಳೇದಂದ್ರೆ ಈಗ ಕೆಲಸ ಮಾಡೋರು ಯಾರು? ಧಾರವಾಡ ಡೆವಲಪ್ ಮಾಡೋರು, ಅಭಿವೃದ್ಧಿ ಮಾಡೋರು ಯಾರು?
ವಿನಯ್ ರೀ.
ವಿನಯ್ ಕುಲಕರ್ಣಿ ಅವರು ಅಂದ್ರೆ ಕಾಂಗ್ರೆಸ್.
ಹಾ ರೀ. ಹಾ ರೀ, ಕಾಂಗ್ರೆಸ್.
ಅಂದ್ರೆ ಇಲ್ಲಿಂದ ಕಾಂಗ್ರೆಸ್ ಈ ಬಾರಿ ಚೆನ್ನಾಗಿ ಗೆಲ್ಲುತ್ತೆ ಅಂತೀರ?
ಹಾ ರೀ.
ಹಾಗಾದ್ರೆ ಜೋಶಿ ಅವರು ಸೋತ್ ಬಿಡ್ತಾರ?
ನಮ್ಗ್ ಗೊತ್ತಿಲ್ರಿ ಅದು, ನಮ್ ಕೆಲ್ಸ ಮಾಡೋರ್ ಮುಖ್ಯ ರೀ.
ವಿನಯ್ ಕುಲಕರ್ಣಿ ಅವರಾ?
ಹಾ ರೀ.
4 ಸಾರಿ ಆಗಿದಾರ.
ಅಭಿವೃದ್ಧಿ ಮಾಡ್ಯಾರ. ಹಾಂ, 4 ಸಾರಿ.
ಹಾ ಹ್ಮ್
ಈ ಸರಿ ಬಂದ್ರೆ 5ನೇ ಸರಿ. ಅಭಿವೃದ್ಧಿ ಮಾಡ್ಯಾರ, ಫುಲ್ ಅಭಿವೃದ್ಧಿ, ಫುಲ್ ಅಭಿವೃದ್ಧಿ.
ಹಾ ಧಾರವಾಡ ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ, ಒಟ್ಟು ಚಲೋ ಐತಿ ಒಟ್ಟು ಫುಲ್ ಅಭಿವೃದ್ಧಿ.
ಹಾಗಾದ್ರೆ. ಹಾ, ಈಗ ಯಾಕೆ ಮತ್ತೊಮ್ಮೆ ಈಗ ಹೊಸಬ್ರಿಗೆ ಅವಕಾಶ ಕೊಡಬಾರ್ದು? ಕಾಂಗ್ರೆಸ್ ಅವರೆಲ್ಲ ಗ್ಯಾರಂಟಿ ಕೊಟ್ಟಿದ್ದಾರೆ, ನಿಮ್ಗೆ 2000 ದುಡ್ಡು ಬರುತ್ತೆ.
ಗ್ಯಾರಂಟಿ ಹೆಂಗ ಕೊಡ್ತಾರ ಅವ್ರು ಹೆಣ್ಮಕ್ಳಿಗೆ, ಅವ್ರು ಕೊಡೋರು ಕೊಡ್ತಿದ್ದಾರೆ. ಅವ್ರದ್ದು ನೀವು ನಾವೇನು ಮಾಡ್ತೈತಿ?
ನಿಮಗ್ ಬರಲ್ವಾ ಹೆಂಗಸ್ರ ಕಡೆಯಿಂದ, ಮನೆಯಿಂದ?
ನಮಗೂ ಬರ್ತೈತಿ, ಬದಲ್ ಬರೋಟ್ ಬರ್ತೈತಿ. ನಾವು ಏನು ಅದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ.
ಹಾ,
ಇದು ಸರ್ಕಾರ ಮೋದಿ ಸರ್ಕಾರ ಬರ್ಬೇಕಲ್ಲ ಒಂದ್ಸರಿ.
ಮೋದಿ ಸರ್ಕಾರ ಬರ್ಬೇಕು. ಯಾಕೆ
ಮತ್ತೆ ಚಲೋ ಅಭಿವೃದ್ಧಿ ಮಾಡ್ತಾರಲ್ಲ, ಅದಕ್ಕಾಗಿ.
ಅಭಿವೃದ್ಧಿ ಮಾಡ್ತಾರೆ? ಏನ್ ಅಭಿವೃದ್ಧಿ ಮಾಡಿದಾರೆ ಮೋದಿ?
ಮತ್ತೆ ರೋಡ್ ಎಲ್ಲ ಕೆಲಸ ಎಲ್ಲ ಮಾಡ್ಸಿದಾರಲ್ಲ, ಮತ್ತೆ ಮತ್ತೆ ರೈಲ್ವೆ ಬಿಟ್ಟಿದ್ದಾರೆ ಹೊಸ ಎಲ್ಲ ಇದನ್ನ ಐತಲ್ಲ, ಮ್ಯಾಗಿಂದ ಟಾರ್ಗೆಟ್ ಐತಲ್ಲ, ಚಲೋ ಐತಿ ಸರಿ.
ಹಾ, ಮೋದಿ ಬರ್ಬೇಕು ಮತ್ತೊಂದ್ಸಾರಿ. ಇಲ್ಲಿ ಜೋಶಿ ಅವರ?
ಇನ್ನೊಂದ್ಸರಿ ಬಂದ್ರೆ ಸಾಕು ಪಾಪ, ಮತ್ತೇನಾರ ಆಗ್ತೈತಿ. ಹೌದು.
ಬಿಜೆಪಿ.
ಯಾಕೆ?
ಯಾಕೆ ಅಂತಂದ್ರೆ ಈಗ ನೋಡ್ತಾ ಇದ್ದೇವಲ್ಲ, ಈಗ ನೋಡಿ ಸಿದ್ದರಾಮಯ್ಯ ಅವರು ಏನ್ ಮಾಡಿದಾರೆ ಎಲ್ಲ ಕೂಡ. ಮತ್ತು ಹೊಳ್ಳಿ ಈಗ ಅಜ್ಜಿ ಅವರು ಹೇಳಿದಾಗೆ ಕ್ಲಿಯರ್ ಆಗಿ ನಾನ್ ನೋಡಿರೋ ಪ್ರಕಾರ ಈಗ ಅವರು ಹೇಳಿದಾಗೆ ಇಲ್ಲಿದೆಲ್ಲ ತಗೊಂಡೋಗಿ ಬೇರೆ ಕಡೆ ಕೊಡ್ತಾ ಇದಾರೆ ಹೊರತು ಈ ಕಾವೇರಿ ನೀರನ್ನ ಬಿಡ್ಲಿಲ್ವಾ ಬೆಂಗಳೂರಲ್ಲಿ? ಇನ್ ಕರ್ನಾಟಕನೂ ಬೇರೆ ಕಡೆ ಕೊಡೋದು ಏನ್ ದೊಡ್ಡದು. ಈಗ ಅವರು ಹೇಳಕ್ ಬರುದಿಲ್ಲ, ಎಲ್ಲ ಸಾಲ ಮಾಡಿ ಇಟ್ಟು ಹಾಕ್ಬಿಡ್ತಾರೆ ಅವರು. ಎಲ್ಲ ಫ್ರೀ ಕೊಟ್ಟಂಗ್ ಮಾಡಿ ಮತ್ತು ಹೊಳ್ಳಿ ಇದನ್ ಮಾಡ್ಬಿಡ್ತಾರೆ. ಅದಕ್ಕೆ ಮೋದಿಯವರು ಸ್ವಲ್ಪ ಅಲರ್ಟ್ ಆಗ್ಬೇಕು. ಇನ್ನು ಯಾರ್ಯಾರು ಏನ್ ಮಾಡ್ತಾ ಇದಾರೆ ಏನಿಲ್ಲ ನೋಡ್ತಾ ಇರ್ಬೇಕು ಅವರು. ಎಲ್ಲ ವಿಶ್ವಾಸದ ಮೇಲೆ ಹಂಗೆ ಬಿಟ್ರೆ ಯಾರ್ಯಾರು ಏನ್ ಮಾಡ್ತಾರೋ ಗೊತ್ತೇ ಆಗೋದಿಲ್ಲ ಅವ್ರಿಗೆ. ಅದಕ್ಕೆ ತೆಳಗ್ಲಿಂತ್ರ ಎಲ್ಲಾರು ಕರೆಕ್ಟ್ ಆಗಿ ಮಾಡ್ತಾ ಇದಾರೆ ಇಲ್ಲೋ, ಹೋಗಿ ಮುಟ್ತೋ ಇಲ್ಲೋ ನೋಡ್ಬೇಕದು. ಅವ್ರು ಬಿಡುಗಡೆ ಮಾಡ್ತಾ ಇದಾರೆ ಇಲ್ಲ ಅಂತಲ್ಲ, ಬಟ್ ಅದು ಹೋಗಿ ಮುಟ್ಟಿದೇನೋ ಇಲ್ಲ ಅಂತ ಹೇಳಿ ಯೋಚನೆನೇ ಮಾಡೋದಿಲ್ಲ ಅವರು. ಅದನ್ನ ನೋಡ್ಬೇಕು.
ಕೇಂದ್ರಕ್ಕೆ ಮೋದಿ ಬೇಕಾ, ಬದಲಾವಣೆ ಬೇಕಾ?
ಮೋದಿನೇ ಬೇಕು, ಮೋದಿ ಮಾಡ್ತಾ ಇದಾರೆ. ಬಟ್ ಅವ್ರು ಇನ್ನೂ ಸಾಕಷ್ಟು ಬಿಡುಗಡೆ ಮಾಡಿದ್ದಾರೆ, ಬಟ್ ಅದು ಏನ್ ಮುಟ್ಟಿದೇನೋ ಇಲ್ಲೋ ಯೋಚನೆ ಮಾಡ್ತಾ ಇಲ್ಲ. ನಡು ಎಲ್ಲಿ ಸಪ್ಲೈ ಆಗ್ತದೇನೋ ಏನೋ ಅದನ್ನ ಯೋಚನೆ ಮಾಡ್ಬೇಕು, ಅದನ್ನ ಕ್ಲಿಯರ್ ಆಗಿ.
ಹ್ಮ್ ಹ್ಮ್
ನಮ್ಮದು BJP ರೀ.
ಯಾಕೆ?
ನಮ್ದು ಮೋದಿ ಅವ್ರು ಸ್ವಲ್ಪ ಹೆಲ್ಪ್ ಅದಾರ ರೀ. ನಮ್ಮ ದೇಶ ಸ್ವಲ್ಪ ಅವರಿದ್ದ ನಾವು ಉಳ್ದೈತ್ರಿ.
ಹ್ಮ್ ಮೋದಿ ಅವ್ರು ಇಲ್ಲ ಅಂದ್ರೆ ಏನಾಗುತ್ತೆ?
ಅದಕ್ಕೆ ನಮ್ಮ ಮೋದಿ ಅವ್ರು ಏ ಸ್ವಲ್ಪ ತೊಂದರೆ ಆಗ್ತೈತ್ರಿ.
ಹ್ಮ್
ಅದಕ್ಕೆ ಮೋದಿ ಅವ್ರ ಇರಾನ ನಾವು ನಮ್ಮ ಜನ ಸ್ವಲ್ಪ ಬದುಕಿ ಸರ್ ಮೋದಿ ಅವರು.
ಹ್ಮ್ ಇಲ್ಲಿ Dharwad
Dharwad ಸ್ವಲ್ಪ BJP ಐತ್ರಿ, BJPನ ಜೋಶಿ ಅವ್ರು.
ಜೋಶಿ ಅವರು. ಜೋಶಿ ಅವರು 2004ರಿಂದ ಗೆಲ್ಲತ್ತಾರ.
ಹಾಂ ಏ ಅವ್ರ ಹೆಲ್ಪ್ ಐತ್ರಿ, ಅವ್ರು ಸ್ವಲ್ಪ ಹೆಲ್ಪ್ ಮಾಡ್ತಾರ್ರಿ.
ಏನ್ ಮಾಡೋದು? ಹ್ಮ್
ಅದಕ್ಕೆ ನಾವು ಜೋಶಿ ಅವ್ರನ್ನ ತರ್ತೀವಿ.
ನಮ್ಗೆ ಜೋಶಿ ಅವ್ರ, ನಾವು ಬಿಜೆಪಿನ.
ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಕೊಟ್ಟವಲ್ರಿ ಎಲ್ಲ.
ನಮಗ್ ಗ್ಯಾರಂಟಿ ಇಲ್ರಿ. ಗಂಡ್ ಮಕ್ಳಿಗೆ ಏನ್ ಗ್ಯಾರಂಟಿ ಐತ್ರಿ? ಹೆಣ್ಮಕ್ಳು ಗ್ಯಾರಂಟಿ ಇಲ್ಲ. ಹೆಣ್ಮಕ್ಳಿಗೆ ಗ್ಯಾರಂಟಿ ಐತ್ರಿ, ನಮಗ್ ಗ್ಯಾರಂಟಿ ಇಲ್ರಿ.
ಬಸ್ಸಾಗ ಸೀಟ್ ಸಿಗಂಗಿಲ್ಲ.
ನಾವು ದುಡ್ಡು ತಿಂತವ್ರಿ, ಕಾಯಂ ದುಡ್ಡು ತಿಂತವ್ರಿ. ಬಸ್ ಚಾರ್ಜ್ ಏರ್ಸಿದಾರ ನಮ್ಗೆ, ನಾವ್ ಏನ್ ಮಾಡ್ಬೇಕ್ರಿ? ಅಲ್ಲಿ ನಾವು ಬರ್ತೇವ್ರಿ, ಈಗ ದೂರಿಂದ ಬರ್ತೇವ್ರಿ, ಹಳ್ಳಿ ಮ್ಯಾಲ ಬರ್ತೇವ್ರಿ. ನಾವು ಬಸ್ ಚಾರ್ಜ್ ಕೂತಾರ್ರಿ. ನಾವು ಕೊಡೋದ 500-600 ರೂಪಾಯಿ ಕೂಲಿ ಕೊಡ್ತಾರ ನಮ್ಗೆ ರೀ. ಅದ್ರಾಗ ನಮ್ಗೆ ಅದ್ರಾಗ ಬಸ್ ಚಾರ್ಜ್ ತೆಗಿಬೇಕ್ರಿ, ನಮ್ಗೇನು ಉಳಿಯುದಿಲ್ಲ, ಉಳಿಯುದಿಲ್ಲ. ಎಲ್ಲಾ ಜಾಸ್ತಿ ಮಾಡಿದಾರ, ಎಲ್ಲಾನು ಜಾಸ್ತಿ ಮಾಡಿದಾರ. ಅದನ್ನ ನಮ್ದೇ ನಮ್ಮ ತಲೆ ಮೇಲಿಂದ ತೆಗೆದು ನಮ್ಗೆ ಇಲ್ಲಿ ಕೊಡ್ತಾರ್ರಿ. ಏನ್ ಅವ್ರೇನು ಕೈಲಿಂದ ಕೊಡತಿಲ್ರಿ, ನಮ್ಮದ್ ತೆಗೆದ್ ನಮ್ಗ ಕೊಡ್ತಾರ್ರಿ.
ದಗ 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 ಉರಿತಾ ಇರುವಂತ ಧಾರವಾಡದಲ್ಲಿದ್ದೀವಿ. ಜೊತೆಗೆ ಸಿಹಿ ಆದಂತ ಪೇಡಾದ ಜೊತೆಗೆ ಇಲ್ಲಿನ ಜನ ಹೇಳ್ತಾ ಇರುವಂತದ್ದು ಮತದಾರನ ಮನದಾಳದಲ್ಲಿ ನರೇಂದ್ರ ಮೋದಿ ಬೇಕು ಅಂತ ಬಹಳಷ್ಟು ಜನ ಹೇಳ್ತಾ ಇದ್ರೆ, ಇನ್ನೊಂದಷ್ಟು ಜನ ಬದಲಾವಣೆ ಗ್ಯಾರಂಟಿ, ಒಳ್ಳೊಳ್ಳೆಯ ಏನು ಉಚಿತವಾಗಿ ಬಸ್ ಕೊಟ್ಟಿರುವಂತದ್ದು, ಇದು ಕೂಡ ರಾಜ್ಯ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ, ಕಾಂಗ್ರೆಸ್ ಬರಬೇಕು, ಬದಲಾವಣೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಈ ಬಾರಿ ಧಾರವಾಡದಲ್ಲಿ ಜೋಶಿ ಅವರ ಗೆಲುವು ಅಷ್ಟೊಂದು ಸುಲಭ ಇಲ್ವಾ ಅಂತ ಅನಿಸ್ತಾ ಇದೆ. ಆದ್ರೆ ದೊಡ್ಡ ಸಂಖ್ಯೆಯಲ್ಲಿ ಅವರು ಪರವಾಗಿ ಕೂಡ ಇದ್ದಾರೆ. ನೋಡೋಣ, ಇದಂತೂ ಸದ್ಯದ ಮತದಾರನ ಮನದಾಳವನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದು Hubballi - Dharwad ಚೆನ್ನಮ್ಮ ಸರ್ಕಲ್ ನಲ್ಲಿ ಇದೀವಿ. ಬಹಳ ಮುಖ್ಯವಾಗಿ ಇದು Hubballi - Dharwad ಲೋಕಸಭಾ ಕ್ಷೇತ್ರದ ಮತದಾರನ ಮನದಾಳ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, ಒನ್ ಇಂಡಿಯಾ ಕನ್ನಡಕ್ಕಾಗಿ Hubballi ಧಾರವಾಡದಿಂದ.